ಸೊ ಎಲ್ರಿಗೂ ನಮಸ್ಕಾರ, ನಾನು ಅಭಿಷೇಕ್ ಅಂಡ್ ಇವತ್ತು ನಾವಿದ್ದೀವಿ ಏಥರ್ನ ಕಮ್ಯುನಿಟಿ ಡೇ 2024 ಅಲ್ಲಿ. ಸೊ ಪ್ರತಿ ವರ್ಷ ಇದನ್ನ ಮಾಡ್ತಾ ಬರ್ತಿದ್ದಾರೆ. ಅಂದ್ರೆ ಒಂದು ಕಮ್ಯುನಿಟಿನೆಲ್ಲ ಒಗ್ಗೂಡಿಸಿ ಏಥರ್ ಅವರು ಅವರ ಒಂದು ರೈಡರ್ಸ್ ಆಗಿರ್ಬೋದು, ಅವ್ರಿಗೆ ಒಂದಷ್ಟು ಅವಾರ್ಡ್ಗಳೆಲ್ಲ ಕೊಡುವಂತ ತುಂಬಾ ಚೆನ್ನಾಗಿರುವಂತ ಒಂದು ಇವೆಂಟ್ನೆಲ್ಲ ಮಾಡ್ತಾ ಇದ್ದಾರೆ. ಸೊ ಇವತ್ತು ಅದರ ಒಂದು ಸೆಕೆಂಡ್ ಅಲ್ಲಿ ನಾವಿದ್ದೀವಿ, ಸೆಕೆಂಡ್ ಎಡಿಷನ್ ಅಲ್ಲಿ ನಾವಿದ್ದೀವಿ, ಅಂದ್ರೆ 2024 ಅಲ್ಲಿ ಇದ್ದೀವಿ. ಅಂಡ್ ಇಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತ ವಿಷಯ ಅಂದ್ರೆ ತುಂಬಾ ಒಂದಷ್ಟು ಲಾಂಚ್ ನಡೀತು. ಅದ್ರಲ್ಲಿ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂತದ್ದು ಈ ಒಂದು ಏಥರ್ನ ರಿಜ್ಟಾ ಅನ್ನುವಂಥ ಒಂದು ಸ್ಕೂಟರ್. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಈ ಒಂದು ಸ್ಕೂಟರ್ನ ಸ್ಪೆಷಾಲಿಟಿ ಏನು ಅಂತ ನೋಡೋಣ. ಸೊ ಬನ್ನಿ ವಿಡಿಯೋ ಶುರು ಮಾಡೋಣ. ಸೊ ಏಥರ್ ಸ್ಕೂಟರ್ಸ್ ಅಂದ್ರೆ ನಮಗೆ ತುಂಬಾ ನೆನಪಾಗೋದು ಆ ಒಂದು ಸ್ಪೀಡ್ ಆಗಿರ್ಬೋದು, ಅಗ್ರೆಸಿವ್ ಲುಕ್ ಆಗಿರ್ಬೋದು. ಸೊ ಇದೆಲ್ಲ ನಮಗೆ ತುಂಬಾ ನೆನಪಾಗುತ್ತೆ. ಬಟ್ ಅದನ್ನೆಲ್ಲ ದಾಟ್ಕೊಂಡು ಒಂದು ಫ್ಯಾಮಿಲಿಗೆ ಒಂದು ಸ್ಕೂಟರ್ ಬೇಕಂತ ತುಂಬಾ ದಿನದಿಂದ ಯೋಚನೆ ಮಾಡಿಕೊಂಡು ಅದಕ್ಕೆ ಬೇಕಾದ ರೀತಿಯಲ್ಲಿ ಬೆಳವಣಿಗೆಗಳನ್ನ ಮಾಡಿಕೊಂಡು ಈ ಒಂದು ಸ್ಕೂಟರ್ನ ತಂದಿದ್ದಾರೆ. ಸೊ ಇದು ಬೇರೆ ಯಾವುದೂ ಅಲ್ಲ, ಏಥರ್ನ ರಿಜ್ಟಾ ಅನ್ನುವಂಥದ್ದು ಬ್ರ್ಯಾಂಡ್ ನ್ಯೂ ಸ್ಕೂಟರ್ ಇದು. ಸೊ ಕಂಪ್ಲೀಟ್ ಆಗಿ ನಿಮಗೆ ಗೊತ್ತೇ ಇರುತ್ತೆ ಎಲೆಕ್ಟ್ರಿಕ್ ಅನ್ನುವಂಥದ್ದು. ಅಂಡ್ ಇದರ ಒಂದು ವಿಶೇಷತೆಗಳೇನು ಅಂದ್ರೆ, ಮೊದಲಿಗೆ ನಾನು ಹೇಳ್ದಂಗೆ ಇದರ ಒಂದು ಮೈನ್ ಆಗಿರೋ ಹೈಲೈಟ್ ಹೇಳ್ತೀನಿ, ಇದರ ಸೀಟ್ ಅಂದ್ರೆ ಹೇಳ್ಬೋದು. ಸೊ ಸೀಟ್ ಬಗ್ಗೆ ಮಾತಾಡೋದಾದ್ರೆ ತುಂಬಾ ಈ ಸೆಗ್ಮೆಂಟ್ ಅಲ್ಲಿ ತುಂಬಾ ದೊಡ್ಡದಾಗಿರುವಂತಹ ಸೀಟು. ಸೊ ಅದಕ್ಕಿಂತ ಮುಂಚೆ ಇದರ ಡಿಸೈನ್ ಅಂಡ್ ವಿಷಯಗಳನ್ನೆಲ್ಲ ಮಾತಾಡ್ತೀನಿ. ಸೊ ಇದ್ರ ಒಂದು ಡಿಸೈನ್ ನೋಡಿದ್ರೆ ತುಂಬಾ ಏಥರಿಗೆ ಕಂಪೇರ್ ಮಾಡಿದ್ರೆ ಏಥರ್ನ 450 ಆಗಿರ್ಬೋದು, 450 ಎಕ್ಸ್ ಆಗಿರ್ಬೋದು, ಆಪೆಕ್ಸ್ ಆಗಿರ್ಬೋದು. ಸೊ ಇದಕ್ಕೆಲ್ಲ ಕಂಪೇರ್ ಮಾಡಿದ್ರೆ ತುಂಬಾ ಒಂದು ಡಿಫ್ರೆಂಟ್ ಆಗಿರುವಂಥ ಟ್ರ್ಯಾಕ್ನ ಹಿಡಿದಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಈಗ ಮೇನ್ ಆಗಿರುವಂಥ ಕಾರಣ ಇದರ ಒಂದು ತುಂಬಾ ನೀಟ್ ಆಗಿರುವಂಥ ಡಿಸೈನ್, ಅಂದ್ರೆ ತುಂಬಾ ಅಗ್ರೆಸಿವ್ ಲುಕ್ ಇಲ್ಲದೆ ಇರುವಂಥ ಡಿಸೈನ್ ಅಂತೂ. ಅಂಡ್ ಇದನ್ನ ನಾವು ನೋಡಿದ್ರೆ ಒಂದು ಸ್ವಲ್ಪ TVS I cube ನಾವು ಒಂದು ಇದನ್ನೆಲ್ಲ ನೋಡೋದಂಗೆ ಆಗುತ್ತೆ. ಬಟ್ ಸ್ವಲ್ಪ ಚೆನ್ನಾಗಿ ಸ್ವಲ್ಪ ನೀಟಾಗಿ ಇಂಟಿಗ್ರೇಟ್ ಮಾಡಿರುವಂಥ LED ಹೆಡ್ಲೈಟ್ನ ಕೊಟ್ಟಿದ್ದಾರೆ, ಇಲ್ಲಿ ಇಂಡಿಕೇಟರ್ಸ್ನ ಕೊಟ್ಟಿದ್ದಾರೆ. ಅಂಡ್ ಏಥರ್ ಅನ್ನೋಂಥ ಆ ಒಂದು ಬ್ರ್ಯಾಂಡಿಂಗ್ನ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ಇಲ್ಲಿ ರಿಜ್ಟಾ ಅಂತ ಕೊಟ್ಟಿದ್ದಾರೆ. ರಿಜ್ಟಾ ಅಂತ ಒಂದು ಸೈಡ್ ಅಲ್ಲಿ ಕೊಟ್ಟಿರ್ತಾರೆ. ಇದನ್ನ ನಂಬರ್ ಪ್ಲೇಟ್ ಚೇಂಜ್ ಮಾಡೋದು ಅಫ್ಕೋರ್ಸ್ ಇದು ಹೋಗೇ ಹೋಗುತ್ತೆ. ಸೊ ಮೊದಲಿಗೆ ಇನ್ ಫ್ರಂಟ್ ಅಲ್ಲಿ ನಮಗೆ ಇನ್ ಕಾಣುವಂತ ಇದ್ರ ಟೈರ್ ಅಂತ ಹೇಳ್ಬೋದು. ಸೊ 12 ಇಂಚಿನ 90/90 ಟೈರ್ನ ನಮಗೆ ಇಲ್ಲಿ ಕೊಟ್ಟಿದ್ದಾರೆ. ಅಂಡ್ ರಿಯರ್ ಅಲ್ಲಿ ಕೂಡ ಅಷ್ಟೇ. ಅಂಡ್ ಇದಲ್ಲದೆ ಈ ಒಂದು ಡಿಸೈನ್ ಎಲಿಮೆಂಟ್ ನಾವು ಸೈಡಿಗೆ ಬಂದು ನೋಡೋದಾದ್ರೆ ನಿಮಗೆ ಇಲ್ಲಿ ಡ್ಯುಯಲ್ ಟೋನ್ ಅಲ್ಲಿ ಈ ಒಂದು ಸ್ಕೂಟರ್ ಸಿಗುತ್ತೆ. ಅಂಡ್ ಇಲ್ಲಿ ನಿಮಗೆ ರಿಜ್ಟಾ ಅಂತ ಕೊಟ್ಟಿದ್ದಾರೆ, ಝೆಡ್ ಅನ್ನುವಂಥ ವೇರಿಯಂಟ್ ಇದು. ಸೊ ಅದು ಎರಡು ವೇರಿಯಂಟ್ ಅಲ್ಲಿ ಬರುತ್ತೆ, ಒಂದು ಎಸ್ ಇನ್ನೊಂದು ಝೆಡ್. ಅಂಡ್ ಇನ್ನು ಸೈಡಿಗೆ ಬಂದ ನಮಗೆ ಕಾಣುವಂತ ವಿಷಯ ಈ ಒಂದು grab rails with back rest ಅಂತ ಹೇಳ್ಬೋದು. ಸೊ ಇನ್ನು ಏಥರ್ ಸ್ಕೂಟರ್ ಹೋಗೋರಿಗೆ ಪಿಲಿಯನಿಗೆ ತುಂಬಾ ಒಳ್ಳೆ ಕಂಫರ್ಟ್ ಸಿಗುತ್ತೆ. ಅದಕ್ಕೆ ಮೇನ್ ಕಾರಣ ತುಂಬಾ ವೈಡ್ ಆಗಿರುವಂತ ಸೀಟ್ಸು ಅಂಡ್ ಅದ್ರ ಜೊತೆಗೆ ನಮ್ಗಿಲ್ಲಿರುವಂತಹ ಒಂದು back rest and grab rails. So ಇನ್ ಮುಂದೆ ಆ ಒಂದು ಪವರ್ನೇ ಮೇಂಟೈನ್ ಮಾಡಿಕೊಂಡು ಅಷ್ಟೇ ಒಂದು ಕ್ಲಾಸಿ ಲುಕ್ನ ಇದಕ್ಕೆ ಕೊಟ್ಟಿದ್ದಾರೆ. ಅಂಡ್ ರಿಯರ್ ಅಲ್ಲಿ ಬರೆದಾರೆ ನಮಗೆ. ಅಂಡ್ ಇಲ್ಲಿ ಏಥರ್ ಅನ್ನೋಂಥ ಒಂದು ಬ್ರ್ಯಾಂಡಿಂಗ್ನ ಕೂಡ ಅವರು ಕೊಟ್ಟಿದ್ದಾರೆ. ಸೊ ಇನ್ನು ಈ ಒಂದು ಸ್ಕೂಟರ್ ಮಾತಾಡೋಣ, ಸ್ಕೂಟರ್ ಕೂತ್ ಮಾತಾಡೋಣ. ಸೊ ಮೈನ್ ಆಗಿ ಕೂತ್ರೆ ನಾನು ಆವಾಗಲೇ ಹೇಳ್ದಂಗೆ ಸೀಟ್ ತುಂಬಾ ವೈಡ್ ಆಗಿರೋದು ನಮಗೆ ನೆನಪಿಗೆ ಬರುತ್ತೆ. ಅಂಡ್ ಸೀಟ್ ತುಂಬಾ ಫ್ಲಾಟ್ ಆಗಿದೆ. ಸೊ ಹಾಗಾಗಿ ತುಂಬಾ ಕಂಫರ್ಟಬಲ್ ಆಗಿರುವಂಥ ರೈಡ್ ಸಿಗುತ್ತೆ ನಿಮಗೆ, ಒಂದು ಫೀಲ್ ಸಿಗುತ್ತೆ. ಅಂಡ್ ಇನ್ನು ನೀವು ಇದರಲ್ಲಿ ಕೂತಾಗ ನಿಮ್ಗೆ ತುಂಬಾ ಸ್ಪೇಸ್ ಇದ್ದಂಗೆ ಅನ್ಸುತ್ತೆ, ತುಂಬಾ ಲೆಗ್ ರೂಮ್ ಕೂಡ ಜಾಸ್ತಿ ಇದೆ. ಸೊ ಇನ್ನು ತುಂಬಾ ಹೈಟ್ ಇರೋರು ಕೂತ್ರೆ, ಒಂದು ಆವರೇಜ್ ಹೈಟಿಗಿಂತನೂ ಜಾಸ್ತಿ ಇರೋರು ಕೂತ್ರೆ ನಿಮಗೆ ಇಲ್ಲಿ ಒಂದು ಲೆಗ್ ರೂಮ್ ಏನಿದೆ ಅವರಿಗೂ ಕೂಡ ತುಂಬಾ ನೀಟಾಗಿ ಇದನ್ನ ರೈಡ್ ಮಾಡ್ಬೋದು ಅಂತ ಹೇಳ್ಬೋದು. ಸೊ ಹಾಗಾಗಿ ಆ ಫೀಲ್ ಚೆನ್ನಾಗಿರುತ್ತೆ. ಅಂಡ್ ಕೂತಾಗ ನಾನು ಆವಾಗಲೇ ಹೇಳ್ದಂಗೆ ತುಂಬಾ ಫ್ಲಾಟ್ ಆಗಿರುವಂಥ ವೈಡ್ ಆಗಿರೋ ಸೀಟು. ಸೊ ಹಾಗೆ ತುಂಬಾ ಒಳ್ಳೆ ಒಂದು ಕಂಫರ್ಟ್ ನಿಮ್ಗೆ ಇದ್ರಲ್ಲಿ ಸಿಗುತ್ತೆ. ಸೊ ಇನ್ನು ನಿಮಗೆ ಇದ್ರಲ್ಲಿ ಗೊತ್ತಲ್ಲ, ಇದರಲ್ಲಿ ನಿಮಗೆ ಏಥರ್ ಸ್ಟ್ಯಾಕ್ 6 ಬರುತ್ತೆ. ಸೊ ತುಂಬಾ ಈ ಒಂದು ಡಿಸ್ಪ್ಲೇ ಏನಿದೆ ಅದ್ರಲ್ಲಿ ತುಂಬಾ ನಿಮಗೆ ಫೀಚರ್ಸ್ ಎಲ್ಲ ಸಿಗುತ್ತೆ. ನಮಗೆ ಇನ್ನು ಇದರ ಒಂದು ಡಿಸ್ಪ್ಲೇ ಬಗ್ಗೆ ನೋಡಿದ್ರೆ ನಮಗೆ ಇದರಲ್ಲಿ ಟರ್ನ್ ಬೈ ಟರ್ನ್ ಒಂದು ಕನೆಕ್ಟಿವಿಟಿ ಸಿಗುತ್ತೆ. ಸೊ ಅದೇ ರೀತಿ ನಮಗೆ ರೈಡಿಂಗ್ ಮೋಡ್ ನಿಮಗೆ ಇದರಲ್ಲಿ ಎರಡು ಸಿಗುತ್ತೆ. ಒಂದು ಸ್ಮಾರ್ಟ್ ಇಕೋ ಅಂತ ಅಂಡ್ ಇನ್ನೊಂದು ಜಿಪ್ ಅನ್ನುವಂಥ ಒಂದು ರೈಡಿಂಗ್ ಮೋಡ್ ನಮಗೆ ಇದರಲ್ಲಿ ಸಿಗುತ್ತೆ. ಸೊ ನಮಗೆ ಇದರಲ್ಲಿ ಬೇರೆ ಫೀಚರ್ಸ್ ನೋಡಿದ್ರೆ ನಮಗೆ ESS ಸಿಗುತ್ತೆ. ಅಂದ್ರೆ ನೀವು ಇನ್ ಕೇಸ್ ನೀವು ಇದರಲ್ಲಿ ಸಡನ್ ಆಗಿ ಪ್ಯಾನಿಕ್ ಬ್ರೇಕ್ ಮಾಡಿದಾಗ ನಿಮಗೆ ಹಿಂದ್ಗಡೆ ಬರುವಂತ ವೆಹಿಕಲ್ ಗೊತ್ತಾಗೋಕ್ಕೋಸ್ಕರ ಆ ಒಂದು ರಿಯರ್ ಲೈಟ್ ಏನಿದೆ ಜೋರಾಗಿ ಬ್ಲಿಂಕ್ ಆಗುತ್ತೆ. ಅದೇ ರೀತಿ ನಿಮಗೆ ಸ್ಕಿಡ್ ಕಂಟ್ರೋಲ್ ಇದೆ. ಸೊ ನೀವೀಗ ಒಂದು ವೆಟ್ ಆಗಿರೋ ಸರ್ಫೇಸ್ ಅಲ್ಲಿ ಆಗಿರ್ಬೋದು, ತುಂಬಾ ಮರಳಿರುವಂತ ಸರ್ಫೇಸ್ ಅಲ್ಲಿ ಏನಾದ್ರು ನೀವು ಹೋಗೋದಾದ್ರೆ ನಿಮಗೆ ಸಡನ್ ಆಗಿ ಆಕ್ಸಿಡೆಂಟ್ ಕೊಟ್ಟಾಗ ಸ್ಕಿಡ್ ಆಗುತ್ತೆ. ಬಟ್ ಇದರಲ್ಲಿ ಮುಂದ್ಗಡೆ ವೀಲ್ ನಿಮಗೆ ಇದರ ಒಂದು ಸೆನ್ಸಾರ್ಗಳನ್ನೆಲ್ಲ ಇಟ್ಟಿರೋದ್ರಿಂದ ನಿಮಗೆ ಸ್ಕಿಡ್ ಅನ್ನೋದು ಕಂಟ್ರೋಲ್ ಆಗುತ್ತೆ. ಸೊ ಹಾಗಾಗಿ ನೀವು ನೀಟಾಗಿ ಯಾವುದೇ ಪ್ಯಾನಿಕ್ ಇಲ್ಲದೆ ನೀವು ಇದನ್ನ ರೈಡ್ ಮಾಡ್ಕೊಂಡು ಹೋಗ್ಬೋದು. ಆ್ಯಂಡ್ ಇದರಲ್ಲಿ ಫಾಲ್ ಸೇಫ್ ಅನ್ನೋಂಥ ಒಂದು ಫೀಚರ್ ಕೂಡ ಇದೆ. ಸೊ ಫಾಲ್ ಸೇಫ್ ಅಲ್ಲಿ ನಿಮ್ಗೆ ಏನಾಗುತ್ತೆ ಅಂದ್ರೆ, ನೀವು ಬಿದ್ದಾಗ ನಿಮಗೆ ವೀಲ್ ಸ್ಪಿನ್ ಆಗೋದು ಸ್ಟಾಪ್ ಆಗುತ್ತೆ. ಸೊ ಈಗ ನೀವು ನೋಡ್ಬೋದು, ಆಕ್ಸಿಡೆಂಟ್ ಜಾಸ್ತಿ ಕೈ ಕೊಟ್ಟು ನಾವು ಹಿಂಗೆ ಬಿದ್ದಾಗ ಏನಾಗುತ್ತೆ ಅಂದ್ರೆ ವೀಲ್ ಸ್ಪಿನ್ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಆಕ್ಸಿಡೆಂಟ್ ಇನ್ನೂ ಸ್ವಲ್ಪ ಜಾಸ್ತಿ ಆಗುವಂಥ ಒಂದು ಸಂಭವ ಎಲ್ಲ ಇರುತ್ತೆ. ಬಟ್ ಈಗ ಏನಾಗುತ್ತೆ ಅಂದ್ರೆ ನಾವು ಇದರಲ್ಲಿ ಆಕ್ಸಿಲೇಟರ್ ಕೊಟ್ಟಾಗ ಬಿದ್ದ ಮೇಲೆ ಆಕ್ಸಿಲೇಟರ್ಗೆ ಏನಾದ್ರು ಮಿಸ್ ಆಗಿ ಏನಾದ್ರು ಕೈ ತಾಗಿದ್ರೆ, ಇಲ್ಲ ಏನಾದ್ರು ಬ್ಯಾಗ್ ಏನಾದ್ರು ಬಿದ್ದರೆ ಅದು ವೀಲ್ ಸ್ಪಿನ್ ಆಗೋದಿಲ್ಲ. ಸೊ ಹಾಗಾಗಿ ಬೈಕ್ ಅಲ್ಲಿಗೆ ಆಫ್ ಆಗುತ್ತೆ. ಇದು ಮೈನ್ ಆಗಿ ಇದ್ರಲ್ಲಿ ಸಿಗುವಂಥ ಫೀಚರ್ಗಳು. ಸೊ ಇನ್ನು ಇದೊಂದು ಫ್ಯಾಮಿಲಿ ಸ್ಕೂಟರ್ ಆಗೋದ್ರಿಂದ ನಿಮಗೆ ಇದರಲ್ಲಿ ತುಂಬಾ ಚೆನ್ನಾಗಿರುವಂಥ ಒಂದು ಸ್ಟೋರೇಜ್ ಸ್ಪೇಸ್ ಅಲ್ಲಿ ನಿಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ನಿಮಗೆ ಆಕ್ಸೆಸರಿಯಾಗಿ ನಿಮಗೆ ಇದ್ರ ಮುಂದ್ಗಡೆ ಇರುವಂಥ ಒಂದು ಬ್ಯಾಗ್ ಸಿಗುತ್ತೆ. ಅಂಡ್ ಅದೇ ರೀತಿ ನಿಮಗೆ ಇದರ ಒಂದು ಸ್ಟೋರೇಜ್ ಸ್ಪೇಸ್ ಬಗ್ಗೆ ನೋಡಿದರೆ 34 ಲೀಟರ್ನ ಒಂದು ಸ್ಟೋರೇಜ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಸೊ ತುಂಬಾ ಹ್ಯೂಜ್ ಆಗಿರುವಂಥದ್ದು ಅಂತ ಹೇಳ್ಬೋದು. ಸೊ ಇದರಲ್ಲಿ ನಿಮಗೆ ಸ್ಟೋರೇಜ್ ಆರ್ಗನೈಸರ್ ಅನ್ನುವಂಥ ಒಂದು ಆಕ್ಸೆಸರಿ ಕೂಡ ಸಿಗುತ್ತೆ. ಸೊ ಬ್ಯಾಗ್ ತರ ಬರುತ್ತೆ. ಸೊ ನೀವು ಇದರಲ್ಲಿ ಏನೋ ಗ್ರಾಸರೀಸ್ ಹಾಕಿ ಆ ಬ್ಯಾಗ್ನ ಹಿಂಗೆ ಇಟ್ಕೊಂಡು ಹೋಗೋ ಥರನೇ ಹೋಗ್ಬೋದು. ಅಂಡ್ ಇಲ್ಲಿ ನಿಮಗೆ ಒಂದು ಚಾರ್ಜರ್ ಕೂಡ ಸಿಗುತ್ತೆ. ಸೊ ಈ ಒಂದು ಚಾರ್ಜರ್ ಏನಕ್ಕಂದ್ರೆ ವೈರ್ಲೆಸ್ ಚಾರ್ಜರ್ ಇದು. ಸೊ ಇದೇನಕ್ಕಂದ್ರೆ ಇದ್ರ ಜೊತೆ ಹ್ಯಾಲೋ ಅನ್ನೋಂಥ ಒಂದು ಹೆಲ್ಮೆಟ್ ಕೂಡ ಅವರು ಲಾಂಚ್ ಮಾಡಿದ್ದಾರೆ. ಸೊ ಅದನ್ನೇನಾದ್ರು ನೀವು ಬೈ ಮಾಡಿದ್ರೆ ಇದನ್ನ ಚಾರ್ಜ್ಗೆ ಇಡೋಕ್ಕೋಸ್ಕರ ನಿಮಗೆ ಇದ್ರೊಳಗಡೆ ಇಡ್ಬೋದು. ಸೊ ಇದ್ರೊಳಗಡೆ ಇಟ್ಟಾಗ ಅದು ಆಟೋಮೆಟಿಕ್ ಆಗಿ ಚಾರ್ಜ್ ಆಗ್ತಾ ಹೋಗುತ್ತೆ ಆ ಒಂದು ಸ್ಮಾರ್ಟ್ ಹೆಲ್ಮೆಟ್. ಸೊ ಇನ್ನು ಇದರ ಒಂದು Battery ಆಪ್ಷನ್ಸ್ ಬಗ್ಗೆ ಬರೆದಾರೆ ನಮಗೆ ಇದರಲ್ಲಿ ಎರಡು Battery ಆಪ್ಷನ್ ಸಿಗುತ್ತೆ. ಒಂದು 2.9 ಮತ್ತೆ ಇನ್ನೊಂದು 3.7 ಕಿಲೋ ವ್ಯಾಟ್ ಅವರ್ನ ಒಂದು Battery ನಮಗೆ ಇದರಲ್ಲಿ ಸಿಗುತ್ತೆ. ಸೊ ಇದ್ರಲ್ಲಿ ನಿಮಗೆ 3.7 ಕಿಲೋ ವ್ಯಾಟ್ ಅವರ್ನ ಬ್ಯಾಟ್ರಿಯಲ್ಲಿ ನಿಮಗೆ 160 kilometers IDC range ಹೇಳ್ತಾರೆ. ಸೊ ನಿಮಗೆ ಒಂದು 125 ಕಿಲೋಮೀಟರ್ನ ನಿಮಗೆ ರಿಯಲ್ ಟೆಸ್ಟ್ ರೇಂಜ್ ನಿಮಗೆ ಸಿಗುತ್ತೆ ಅಂತ ಹೇಳ್ತಾರೆ, which is very good. And ಇನ್ನು ಎರಡನೇ ಆಪ್ಷನ್ ಅಲ್ಲಿ 2.7 ಕಿಲೋ ವ್ಯಾಟ್ ಅವರ್ನಲ್ಲಿ ನಮಗೆ ಇದರಲ್ಲಿ 123 ಕಿಲೋಮೀಟರ್ನ ಆ ಒಂದು IDC range ಕೊಟ್ಟಿದ್ದಾರೆ. ಬಟ್ 105, 104 ಆ ಒಂದು ರೇಂಜಲ್ಲಿ ನಮಗೆ ಇದರ ಒಂದು ರೇಂಜ್ ಸಿಗುತ್ತೆ. So which is again it's very good. So and ಇನ್ನು ಇದರ ಒಂದು ಪ್ರೈಸ್ ಬಗ್ಗೆ ಮಾತಾಡ್ಬೇಕಾದ್ರೆ ನಿಮಗೆ ಮೂರಲ್ಲಿ ಸಿಗುತ್ತೆ. ಮೂರು ಪ್ರೈಸ್ ಇದ್ರಲ್ಲಿ ನಿಮಗೆ ಸಿಗುತ್ತೆ. ಒಂದು 1,09,000 ಇದು, ಆ್ಯಂಡ್ ಇನ್ನೊಂದು 1.25 lakhs ಇಂದು, ಆ್ಯಂಡ್ ಇನ್ನೊಂದು 1.45 lakhs. So ಈ ಒಂದು ಮೂರು ಪ್ರೈಸಲ್ಲಿ ನಿಮಗೆ ಒಂದು ಸ್ಕೂಟರ್ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದಿಷ್ಟು ನಮ್ಮ ಹೊಸ ಒಂದು ಏಥರ್ನ ರಿಜ್ಟಾ ಅನ್ನುವಂಥ ಒಂದು ಸ್ಕೂಟರ್ ಬಗ್ಗೆ. ಸೊ ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ. ಆ್ಯಂಡ್ ನೀವೇನಾದ್ರೂ ಈ ಒಂದು ಸ್ಕೂಟರ್ನ ಬೈ ಮಾಡಿದ್ರೆ ಅಫ್ಕೋರ್ಸ್ ಇದ್ರ ಬುಕಿಂಗ್ಸ್ ಎಲ್ಲ ಓಪನ್ ಆಗಿದೆ. 999 ಕೊಟ್ಟು ನೀವು ಒಂದು ಸ್ಕೂಟರ್ನ ಬುಕ್ ಮಾಡ್ಬೋದು. ಆ್ಯಂಡ್ ನಿಮಗೆ ಇದ್ರ ಬಗ್ಗೆ ಅನಿಸ್ತಾ ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋ ಮತ್ತೆ ಸಿಗೋಣ. It's me Abhishek Mohandas signing off. Stay safe and ride safe.